ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು PKL ಕಡೆ ಪಂದ್ಯ bengaluru bulls ಅಂತ ಹೇಳಬೇಕು ಗುರು. ಇವತ್ತು bengaluru bulls Haryana steelers match ಬಗ್ಗೆ ನಮ್ಮ ಕೋಚ್ ರಂಜಿತ್ ಸರ್ ಏನಂತ ಮಾತಾಡಿದರೆ, ಇವತ್ತು ಏನು ಸ್ಟ್ರಾಟಜಿ ಸ್ಟಾರ್ಟಿಂಗ್ ಸೆವೆನ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಡೈಲಾಗ್ಗಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಾವು ಹರಿಯಾಣ ಸ್ಟೀಲರ್ಸ್ ವಿರುದ್ಧ ಸೇಡ್ ತೀರಿಸ್ಕೋಬೇಕು ಮೊದಲು ಅಂತ ಹೇಳ್ತೀನಿ ಗುರು. ಲಾಸ್ಟ್ ಮ್ಯಾಚ್ ಸೋತಿದೆ ಮತ್ತು PKL season 10 ಗೆಲುವಿನಿಂದ ಮುಗಿಸ್ಲಿ ಅಂತ ಬಯಸೋಣ ಗುರು. ಏನೋ ಸೀಸನ್ 10 ಸೋಲಿನಿಂದಲೇ ಆರಂಭ ಮಾಡಿದ್ದು ಮುಗಿಸಿದಾರ ಗೆಲುವಿನಿಂದ ಮುಗಿಸ್ಲಿ ಅಂತ ಗೊಳಿಸುತ್ತೆ ಬಯಸೋಣ ಗುರು. ನೀವೆಂತ ಕಳ್ಸೋ ಕಮೆಂಟ್ ಮಾಡಿ. ಇವತ್ತು bengaluru bulls ತಂಡ ಆಗಿರುತ್ತೆ ಅಥವಾ ಹರಿಯಾಣ ಸ್ಟೀಲರ್ಸ್ ತಂಡ ಆಗಿರುತ್ತೆ ಅಂತ ಕಳ್ಸೋ ಕಮೆಂಟ್ ಮಾಡಿ ಗುರು. ಬೆಂಗಳೂರು ಬುಲ್ಸರು ಒಳ್ಳೆ ಸ್ಟಾರ್ಟಿಂಗ್ಸನ್ನು ಇಳಿಸಲಿ ಅಂತ ಬಯಸೋಣ ಗುರು. ಇವತ್ತು ಅಂತ ಯಂಗ್ಸ್ಟರ್ಗಳಿಗೆ ಚಾನ್ಸ್ ಕೊಡಲಿ ಅಂತ ಬಯಸೋಣ ಗುರು. ಯಾರು ಕೊಟ್ಟಿಲ್ಲ ಬೇಡ, ಇನ್ನು ಆಡಿರಲೇಬಾರ್ದು, PKL ಆಡಿರಬಾರ್ದು. ಬೆಂಚಲ್ಲಿ ಕಾದಿ ಕಾದಿ ಕೂತಿರೋಂಥ ಆಟಗಾರರಿಗೆ ಚಾನ್ಸ್ ಕೊಡಲಿ bengaluru bulls ಅಂತ ಬಯಸೋಣ ಗುರು. ನೀವೇ ಕಳ್ಸೋ ಕಮೆಂಟ್ ಮಾಡಿ. ಇವತ್ತಿನ ಮ್ಯಾಚ್ ಬಗ್ಗೆ ನಮ್ಮ ಕೋಚ್ ರಂಜಿತ್ ಸರ್ ಅಂತ ಹೇಳಿದ್ರಪ್ಪ ಅಂತಾರೆ, ಇವತ್ತು ನಾವು ಒಳ್ಳೆ ಸ್ಟ್ರಾಟಜಿ ಯೂಸ್ ಮಾಡ್ತೀನಿ ಅಂತ ಹೇಳಬೇಕು. ಸ್ಟಾರ್ಟಿಂಗ್ ಸಂಪೂರ್ಣ ಬದಲಾವಣೆ ಮಾಡ್ತೀನಿ. ಕಡೆ ಪಂದ್ಯ ಗೆಲ್ಲಲೇಬೇಕು ಅಂತ ನಾವು ಬಯಸ್ತೀವಿ ಅಂತ ಹೇಳಬೇಕು. ಸೇಡು ತೀರಿಸ್ಕೊಳ್ಳೋದು ಆಮೇಲೆ ಅಂತ ಹೇಳಬೇಕು. ನಾವು ಇವತ್ತು ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ಇವತ್ತು ನಾವು ಗೆಲುವಿನಿಂದ ಮುಗಿಸ್ಬೇಕು PKL season 10 ಅಂತ ಹೇಳ್ತೀವಿ. ಮತ್ತು ಅಭಿಮಾನಿಗಳಿಗೆ ಖುಷಿ ಕೊಡಬೇಕು ಅಂತ ಹೇಳಬೇಕು. ಇವತ್ತು ಒಳ್ಳೆ ಸ್ಟ್ರಾಟಜಿ ಉಪಯೋಗ ಮಾಡ್ಕೊಂಡು ಹರಿಯಾಣ ಸ್ಟೀಲರ್ಸ್ನ ತೋರಿಸ್ತೀವಿ ಅಂತ ಹೇಳಬೇಕು. ಅದು ಕೂಡ ಅವ್ರು ಆಲ್ರೆಡಿ ಕ್ವಾಲಿಫೈ ಆಗಿದ್ದಾರೆ ಅಂತ ಹೇಳಬೇಕು. ಅವ್ರದ್ದು ಗೆಲ್ತು ಅಂತ ನಮಗೆ ಸ್ವಲ್ಪ ಖುಷಿ ಆಗುತ್ತೆ ಅಂತ ಹೇಳಬೇಕು. ಕ್ವಾಲಿಫೈ ಆಗಿರೋ ತಂಡ ಸೋಸಿದ್ದೀವಿ ಅಂತ ಸ್ವಲ್ಪ ಖುಷಿ ಆಗುತ್ತೆ ಅಂತ ಹೇಳಬೇಕು. ಬ್ಯಾಕ್ ಟು ಬ್ಯಾಕ್ ಸೋತಿದ್ದೀವಿ, ಆದರೆ ಈಗ ಗೆಲ್ಲಲೇಬೇಕು ಅಂತ ನಮ್ಮ ಕೋಚ್ ರಂಜಿತ್ ಸರ್ ಹೇಳಿದ್ರು ಅಂತ ಹೇಳ್ತೀನಿ ಗುರು. ನಮ್ಮ ಕೋಚ್ ಅವರು ಹೇಳಿದ ಮಾತು ಉಳಿಸ್ಕೊಂಡಿಲ್ಲ ಸೀಸನ್ ಅಂತ ಹೇಳಬೇಕು. ಕಳೆದ ವರ್ಷ ಉಳಿಸ್ಕೊಂಡಿದ್ದಾರೆ, ಭರತ್ ಚೆನ್ನಾಗಿ ಆಟ ಆಡ್ರು ಕಳೆದ ವರ್ಷ ಅಂತ ಹೇಳಬೇಕು. ಈ ವರ್ಷ ಭರತ್ ಡಮ್ಮಿ ಆಟ ನೀಡಿದ್ದಾರೆ ಅಂತ ಹೇಳಬೇಕು. ಆದರೆ ಈ ಲಾಸ್ಟ್ ಮ್ಯಾಚನ್ನ ಚಾನ್ಸ್ ಸಿಕ್ಕಿ ಚೆನ್ನಾಗಿ ಉಪಯೋಗಿಸ್ಕೊತು ಅಂತಾರೆ. ಭರತ್ ಆಗಿರ್ಬೋದು, ವಿಕಾಸ್ ಕೊಂಡಲ್ ಆಗಿರ್ಬೋದು, ಸುಮಾರು ಜನ ಸ್ಟಾರ್ ಪ್ಲೇಯರ್ಸ್ಗಳು ಚೆನ್ನಾಗಿ ಆಡ್ತು ಅಂತಾರೆ. bengaluru bulls ಪಕ್ಕ ಗೆಲ್ಲುತ್ತೆ ಅಂತ ಹೇಳ್ತೀನಿ ಗುರು. ಹರಿಯಾಣ ಸ್ಟೀಲರ್ಸ್ ವಿರುದ್ಧ ಕಳೆದ ಮ್ಯಾಚು ಸ್ವಲ್ಪ ಜಸ್ಟಲ್ಲಿ ಸೋತು ಅಂತ ಹೇಳ್ಬೇಕು, ಗೆಲ್ಲ ಪಂದ್ಯ ಸೋತು ಅಂತ ಹೇಳ್ಬೇಕು. ಈಗ ಆ ಸೇಡ್ ತೀರಿಸ್ಕೋಬೇಕು ಅಂತ ಹೇಳ್ತೀನಿ ಗುರು. ನೀವೇಂದ್ರೆ ಕಳ್ಸೋ ಕಮೆಂಟ್ ಮಾಡಿ ಗುರು. ಸಿಗೋ ನೆಕ್ಸ್ಟ್ ತಡ ಬೈ. ನಮಸ್ಕಾರ, ಜೈ bengaluru bulls ಗುರು. RCB cup ನಮ್ಮದೇ ಗುರು. ಎಂತ ಕಳ್ಸೋ ಕಮೆಂಟ್ ಮಾಡಿ ಗುರು.